Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತಿದ್ದೀರೋ, ಫಸ್ಟ್ ಟೈಮ್ ಇದೇ ಒಂದು ವಿಡಿಯೋ ಮುಖಾಂತರ ನನ್ನ ಚಾನಲ್ನ ವಿಸಿಟ್ ಮಾಡ್ತಾ ಇದ್ರೆ ಮತ್ತು ರಿಟರ್ನಿಂಗ್ ಸಬ್ಸ್ಕ್ರೈಬರ್ಸ್ ಇದ್ದರೆ ಎಲ್ಲರಿಗೂ welcome and welcome back. ಇವತ್ತಿನ ಟಾಪಿಕ್ ನಿಮ್ಮ person current true deep feelings ಏನಿದೆ ಅನ್ನೋದ್ರ ಬಗ್ಗೆ ಈ ಒಂದು ಟಾಪಿಕ್. ಓಪನ್ ಮೈಂಡೆಡ್ ಆಗಿ ಈ ಒಂದು ರೀಡಿಂಗ್ನ ನೋಡಿ. Take what resonate to you, leave behind which is not resonating to you. And ಇದು ಸೋಲ್ಮೇಟ್ ಬ್ರಾಸ್ಲೆಟ್, ತುಂಬ ಜನ ಇದ್ರ ಬಗ್ಗೆ ಕೇಳ್ತಾ ಇದ್ದೀರಾ, ಕ್ವೆರೀಸು ಸಹ ಬರ್ತಾ ಇದೆ. Soulmate bracelet is for attract soulmate. Okay, soulmate ನಿಮ್ಮ ಫ್ರೆಂಡ್ ಆಗಿರಬಹುದು, ಗರ್ಲ್ ಫ್ರೆಂಡ್ ಬಾಯ್ ಫ್ರೆಂಡ್ ಆಗಿರಬಹುದು, ಪಾರ್ಟ್ನರ್ ಆಗಿರಬಹುದು, ಹಸ್ಬೆಂಡ್ ವೈಫ್ ಆಗಿರಬಹುದು. ಸೋಲ್ಮೇಟ್ ಅನ್ನೋದು ನಿಮ್ಮ ಲೈಫಲ್ಲಿ ರಿಯಲ್ ಟ್ರೂ ಸೋಲ್ಮೇಟ್ ಸಿಕ್ಕಿಲ್ಲ ಅಂದರೆ ಕಾರ್ಮಿಕಲ್ಲಿ ನೀವು ಟೈಮ್ ಪಾಸ್ ಮಾಡುವಂಥದ್ದು ಅಥವಾ ಅವರು ನಿಮಗೆ ಕಾರ್ಮಿಕ್ ಆಗುವಂಥ ಚಾನ್ಸಸ್ ಇರುತ್ತೆ. ಟು ಅಟ್ರಾಕ್ಟ್ ರಿಯಲ್ ಸೋಲ್ಮೇಟ್ನ you can use this bracelet. Okay, so ಇಷ್ಟೊತ್ತಿಗಾಗಲೇ ನೀವು ನಿಮ್ಮ ಪರ್ಸನ್ನ ನೆನಪಿಸ್ಕೊಂಡಿರಬಹುದು. ಅವರ ಫೋಟೋನಾದರೂ ನೋಡಿ, ಅವರ ಹೆಸರನ್ನಾದರೂ ತ್ರೀ ಟೈಮ್ಸ್ ನಿಮ್ಮ ಮನಸ್ಸಲ್ಲಿ ಹೇಳ್ಕೊಳ್ಳಿ. ನೋಡೋಣ ನಿಮ್ಮ person real true deep feelings ಏನಿದೆ. Thank you, please confirm real true deep feelings. Thank you. So ಆ ಒಂದು ವ್ಯಕ್ತಿಗೆ ರಿಯಲೈಸೇಷನ್ ಆಗ್ತಾ ಇದೆ. ರಿಯಲೈಸೇಷನ್ ಹೇಗೆ? ಹೌದು, ಈ ವ್ಯಕ್ತಿನ ನಾನು ಕಳ್ಕೋಬಾರ್ದಿತ್ತು, ಕಳ್ಕೊಂಡಿದ್ದೀನಿ, ನಾನು ಮತ್ತೆ ಇದನ್ನು ಹೇಗೆ ಸರಿ ಮಾಡಲಿ, ನಾನು ಮತ್ತೆ ಹೇಗೆ ಸಾರಿ ಕೇಳಲಿ, ಮತ್ತೆ ಅವ್ರ ಹತ್ರ ಹೇಗೆ ನನ್ನ ಪ್ರೀತಿನ ಹೇಳ್ಕೊಳ್ಳಿ, ಯಾಕಂದರೆ ಅವ್ರು ನನಗೆ ತುಂಬ ಹೆಲ್ಪ್ ಮಾಡಿದ್ದಾರೆ, ತುಂಬ ಸಪೋರ್ಟ್ ಮಾಡಿದ್ದಾರೆ, ಎಲ್ಲ ಟೈಮಲ್ಲೂ ನನ್ನ ಜೊತೆಗಿದ್ರು. ಈ ಥರ ನಿಮ್ಮ ವ್ಯಕ್ತಿ ಯೋಚನೆ ಮಾಡ್ತಿರೋವಂಥದ್ದು. ಆ್ಯಂಡ್ ತುಂಬ ಸತಿ ಇವ್ರು ಸುಳ್ಳು ಹೇಳಿದ್ದಾರೆ, ಆ ವಿಷಯನೂ ನಿಮಗೆ ಗೊತ್ತಾಗಿದೆ. ಅಂದರೆ ಅದು ಸಿಗಾಕೊಂಡಿರೋ ರೀತಿ ಆಗಿರಬಹುದು ಅಥವಾ ನಿಮ್ಮ ಇಂಟ್ಯೂಷನಿಂದನೇ, ಅಂದರೆ ನಿಮ್ಗೆ ಗೊತ್ತು ಅವ್ರು ಸುಳ್ಳು ಹೇಳಿದ್ದಾರೆ, ತಪ್ಪು ಮಾಡಿದ್ದಾರೆ ಅಂತ. ಬಟ್ ನೀವು ಪದೇ ಪದೇ ಅವ್ರಿಗೆ ಚಾನ್ಸ್ ಕೊಡ್ತಾ ಇದ್ದೀರಾ, ಪದೇ ಪದೇ ಆ ವ್ಯಕ್ತಿ ಅದನ್ನೇ ರಿಪೀಟ್ ಮಾಡ್ತಾ ಇದ್ದಾರೆ. ಇಲ್ಲಿ ಸ್ಪೆಕ್ಟಕಲ್ಸ್ ನನಗೆ ಚಾನಲ್ ಆಗ್ತಿರುವಂಥದ್ದು. ಮೇ ಬಿ ನೀವು ಸ್ಪೆಕ್ಸ್ ಹಾಕೋಬಹುದು ಅಥವಾ ಆ ವ್ಯಕ್ತಿ ಸ್ಪೆಕ್ಸ್ ಹಾಕೋಬಹುದು. ಆ್ಯಂಡ್ ಇಲ್ಲಿ ನನಗೆ ಚಾನಲ್ ಆಗ್ತಿರುವಂಥದ್ದು ಆ ವ್ಯಕ್ತಿ ಹೇಳೋದು ನಿನ್ನ ದೃಷ್ಟಿ ಸರಿ ಇಲ್ಲ, ನೀನು ನೋಡೋ ರೀತಿ ಸರಿ ಇಲ್ಲ, ನೀನು ಯೋಚನೆ ಮಾಡೋ ರೀತಿ ಸರಿ ಇಲ್ಲ. ಯಾಕಂದ್ರೆ ನೀವು ಯಾವಾಗ ಆ ವಿಷಯನ ಡಿಸ್ಕಸ್ ಮಾಡ್ತಿರೋ, ಅವರ ಲೈಫಲ್ಲಿ ನಡೆದಿರೋದು ಅಥವಾ ನಡೀತಾ ಇರೋದು ಯಾಕೆ ಈ ಥರ ಮಾಡ್ತೀರಾ ಅಂತ ಕ್ವಶನ್ ಮಾಡ್ತಿರೋ, ಆ ವ್ಯಕ್ತಿ ನಿಮಗೆ ಈ ಪದನ ಬಳಸುವಂಥದ್ದು ಹೇಳೋವಂಥದ್ದು ಇದೆ. ತುಂಬಾ ದಿನಗಳ ಹಿಂದೆ ಅವರಿಗೆ ಕಷ್ಟ ಅಂತ ಬಂದಾಗ ನೀವು ಆದಷ್ಟು ಹೆಲ್ಪ್ ಮಾಡಬೇಕು ಅಂತ ತುಂಬಾ ರಿಸ್ಕ್ ತಗೊಂಡು ಹೆಲ್ಪ್ ಮಾಡಿದ್ದೀರಾ. ಅವರು ನಿನ್ನ ಬಿಟ್ಟರೆ ನನ್ಗೆ ಯಾರು ಹೆಲ್ಪ್ ಮಾಡೋರಿಲ್ಲ ಅಂತ ತುಂಬಾ ಎಮೋಷನಲ್ಲಿ ನಿಮ್ಮನ್ನ ಲಾಕ್ ಮಾಡಿದ್ರು. ಇದು ವರ್ಷಗಳ ಹಿಂದೆನೆ ಆಗಿದ್ ಆಗಿರುವಂಥ ವಿಷಯ.
ಎಸ್, ಅವಾಗ ಹೆಲ್ಪ್ ಮಾಡಿರುವಂಥ ವಿಷಯಕ್ಕೆ ನೀವು ಇವಾಗ ಅದರ ರಿಟರ್ನ್ಸ್ ಕೇಳಿದ್ರೆ, ಅದ್ರ ಬಗ್ಗೆ ಏನಾದರೂ ಮಾತಾಡಿದ್ರೆ ಅವ್ರಿಗೆ ಕೋಪ ಬರುತ್ತೆ, ಇಲ್ಲ ಅವರು ನೋ ಕಾಂಟ್ಯಾಕ್ಟಲ್ಲಿ ಹೋಗ್ಬಿಡ್ತಾರೆ, ಅಥವಾ ಮೆಸೇಜೇ ಮಾಡಲ್ಲ, ಕಾಲೇ ಮಾಡಲ್ಲ. ಏನಂತಂದರೆ ನೀನು ದುಡ್ಡು ಕೇಳ್ತೀಯಾ ಅಥವಾ ನೀನು ನನಗೆ ಹೆಲ್ಪ್ ಮಾಡಿದ್ದನ್ನೇ ಪದೇ ಪದೇ ಹೇಳ್ತಾ ಇರ್ತೀಯ, ಅದು ನನಗೆ ಇಷ್ಟ ಆಗಲ್ಲ ಅನ್ನೋವಂಥದ್ದು. ಆ್ಯಂಡ್ ನನಗೆ ಇಲ್ಲೊಂದು ಇನ್ನೊಂದು ಚಾನಲ್ ಆಗ್ತಾ ಇದೆ, ಇದು ಎಷ್ಟು ಜನಕ್ಕೆ ಸೂಟ್ ಆಗುತ್ತೋ ಗೊತ್ತಿಲ್ಲ. ಆ ವ್ಯಕ್ತಿ ಅಂದರೆ ಮೇಲ್ ಫಿಗರ್ ಯಾರಿದ್ದಾರೋ, ಅಂದರೆ ಗಂಡಸು, ಓಕೆ, ಆ ವ್ಯಕ್ತಿ ತುಂಬ ಪರ್ಸನಾಲಿಟಿ ವೈಸ್ ತುಂಬ ಗುಡ್ ಲುಕ್ಕಿಂಗ್ ಇದ್ದಾರೆ, ಅಟ್ರಾಕ್ಟಿವ್ ಇದ್ದಾರೆ. ಮೇ ಬಿ ಮ್ಯಾನೇಜರ್ ಪೋಸ್ಟ್ ಆಗಿರ್ಬೋದು, ಗೌರ್ಮೆಂಟ್ ಜಾಬಲ್ಲಿ ಆಗಿರ್ಬೋದು, ಹೈಯರ್ ಪೋಸ್ಟಲ್ಲಿ ಆಗಿರಬಹುದು. ಲುಕ್ ವೈಸ್ ತುಂಬ ಫಿಟ್ ಆ್ಯಂಡ್ ಫೈನ್ ಆಗಿರುವಂಥ ವ್ಯಕ್ತಿ. ಅಂದರೆ ಎದೆ ಉಬ್ಬಿಸಿ ನಡೆಯೋದು ಅಂತಾರಲ್ಲ ಆ ರೀತಿ, ಅಂದರೆ ಬಿಯರ್ಡ್ ಇಟ್ಕೊಂಡಿರುವಂಥದ್ದು ಅಥವಾ ಮೀಸೆ ತುಂಬ ಪರ್ಫೆಕ್ಟಾಗಿ ಅಂದರೆ ಶೇವ್ ಮಾಡಿಕೊಂಡು ತುಂಬ ಅಟ್ರಾಕ್ಟಿವ್ ಪರ್ಸನಾಲಿಟಿ ಅವ್ರದ್ದು. ತುಂಬ ಸ್ಟ್ರಿಕ್ಟಾಗಿ ಕಾಣಿಸ್ತಾರೆ ಅವರು. ನೋಡಿದ ತಕ್ಷಣ ಒಂದು ರೆಸ್ಪೆಕ್ಟ್ ಬರುವಂಥ ಪರ್ಸನಾಲಿಟಿ ಅವ್ರದ್ದು. ಬಟ್ ಆ ವ್ಯಕ್ತಿ ಇತ್ತೀಚೆಗೆ ನಿಮ್ಮ ಹತ್ರ ಬಿಹೇವ್ ಮಾಡ್ತಿರುವಂಥ ರೀತಿ ತುಂಬ ರೂಡ್ ಆಗಿದೆ. ಅಂದರೆ ನೀನ್ ನಿಂದೇ ತಪ್ಪು, ನೀನು ಮಾಡಿದ ರೀತಿ ಸರಿ ಇಲ್ಲ, ನೀನು ಹೇಳಿದ ರೀತಿ ಸರಿ ಇಲ್ಲ ಅಂತ ಆ ವ್ಯಕ್ತಿನ ನೀವು ನೆನಪಿಸ್ಕೊಂಡಾಗೆಲ್ಲ ಇವರ ಈ ಥರ ಮಾಡಿದ್ದು ಅಂತಲೂ ನಿಮಗೆ ಬೇಜಾರಾಗುವಂಥದ್ದು. ಎಸ್, ಅವ್ರ ಹತ್ರ ಹಣ ಕಮ್ಮಿ ಇಲ್ಲ, ಏನಿಲ್ಲ, ಬಟ್ ಆದರೂ ನೀವು ಅವ್ರಿಗೆ ಹೆಲ್ಪ್ ಮಾಡಿದ್ರಿ. ಬಟ್ ಈಗ ನಿಮಗೆ ಫೀಲಿಂಗ್ ಅಂದರೆ ನಿಮ್ಮ ಎಮೋಷನಲ್ ಸಪೋರ್ಟ್ ಬೇಕಾದಾಗ ಆ ವ್ಯಕ್ತಿ ಯಾಕೋ ಅಷ್ಟಾಗಿ ಸ್ಪಂದಿಸ್ತಾ ಇಲ್ಲ, ಏನು ಮಾತಾಡ್ತಾ ಇಲ್ಲ. ಎಸ್, ಇಲ್ಲಿ ತುಂಬಾ ಮ್ಯಾನಿಫೆಸ್ಟ್ ಸಹ ಮಾಡ್ತಾ ಇದ್ದೀರಾ, ಆ ವ್ಯಕ್ತಿ ವಾಪಸ್ ಬರಲಿ, ಆ ವ್ಯಕ್ತಿ ನನ್ನ ಲೈಫಲ್ಲಿ ಇದ್ರೆ ಚೆನ್ನಾಗಿರುತ್ತೆ ಅನ್ನುವಂಥದ್ದು. ಮೀನರಾಶಿ, ಕರ್ಕಾಟಕ ರಾಶಿ, ಸಿಂಹ ರಾಶಿ, ಧನಸ್ಸು ರಾಶಿ, ತುಲಾ ರಾಶಿ, ಮಕರ ರಾಶಿ ಪ್ರೆಸೆಂಟ್ ಇರುವಂಥದ್ದಿದೆ. Letter F, I, K, A, V, H, C, B, M letter act ಆಗಿದೆ. ಮೇ ಬಿ ನಿಮ್ಮ ಹೆಸರಲ್ಲಿ ಅಥವಾ ನಿಮ್ಮ ಪಾರ್ಟ್ನರ್ ಹೆಸರಲ್ಲಿ ಈ ಲೆಟರ್ಸ್ ಬರ್ತಿರಬಹುದು. ಇತ್ತೀಚೆಗೆ ಅವರು ಎಲ್ಲ ವಿಷಯಗಳನ್ನು ಹೈಡ್ ಮಾಡ್ತಾ ಇರುವಂಥದ್ದು, ಅಥವಾ ನಿಮ್ಮ ಹತ್ರ ಹೇಳ್ಕೊಂಡ್ರೆ ನೀವೆಲ್ಲಿ ಅವರನ್ನ ಮತ್ತೆ ಕ್ವಶನ್ ಮಾಡ್ತಿರೋ ಅಥವಾ ಜಗಳ ಮಾಡ್ತಿರೋ ಅನ್ನೋ ವಿಷಯಕ್ಕೆ ತುಂಬಾ ಹೈಡ್ ಮಾಡ್ತಿದ್ದಾರೆ. ಇತ್ತೀಚೆಗೆ ಅವರು ತುಂಬಾ ಫ್ಯಾಮಿಲಿ ರೀಸನ್ಸ್ನ ಹೇಳ್ತಾ ಇದ್ದಾರೆ. ಅಂದ್ರೆ ನಮ್ಮ ಅಪ್ಪ ಅಮ್ಮಂಗೋಸ್ಕರ ಅಥವಾ ನಮ್ಮ ಫ್ಯಾಮಿಲಿಗೋಸ್ಕರ ನಾನು ಈ ತರ ಮಾಡ್ತಿದ್ದೀನಿ, ನನ್ನ ತಪ್ಪು ತಿಳ್ಕೊಬೇಡ, ಈ ರೀತಿಯಾಗಿ ಅವರು ಪದೇ ಪದೇ ಫ್ಯಾಮಿಲಿ ಅನ್ನುವಂಥ ವಿಷಯನ ಯೂಸ್ ಮಾಡ್ತಾ ಇರುವಂಥದ್ದು. ಒಂದೊಂದು ರೀತಿ ಒಂದೊಂದು ಸತಿ ನಿಮಗೆ ತುಂಬಾ ಎಮೋಷನಲ್ ಫೀಲ್ ಆಗುತ್ತೆ, ತುಂಬಾ ಅಳಬೇಕು, ತುಂಬಾ ಅಂದ್ರೆ ಎಲ್ಲಾದ್ರೂ ಹೋಗ್ಬಿಡ್ಬೇಕು, ಸತ್ತು ಹೋಗ್ಬೇಕು, ಈ ತರದ ಫೀಲಿಂಗ್ಸ್ ತುಂಬಾ ಸತಿ ನಿಮ್ಗೆ ಅನಿಸ್ತಾ ಇರೋದು ಈ ಒಂದು ರಿಲೇಶನ್ಶಿಪ್ ಅಲ್ಲಿ.
ಇದನ್ನ ನೀವು ಅವ್ರ ಹತ್ರ ಶೇರ್ ಮಾಡಿದ್ರೆ ಅವ್ರು ಅಂತಾರೆ, ನೀನು ಯಾವಾಗೂ ಹೀಗೇನೆ, ನೀನು ಯಾವಾಗ್ಲೂ ಓವರ್ ಆಗಿ ಥಿಂಕ್ ಮಾಡ್ತೀಯಾ, ನೀನು ಯಾವಾಗ್ಲೂ ನಿನ್ ನಿನ್ನ ರೀತಿಯಲ್ಲೇ ವಿಷಯಗಳಾಗಬೇಕು ಅಂತ ಎಕ್ಸೆಪ್ಟ್ ಮಾಡ್ಕೊತೀಯ, ಅದಕ್ಕೆ ನಿನ್ಗೆ ಈ ಥರ ಆಗುವಂಥದ್ದು, ನೀನು ಈ ಥರ ಎಲ್ಲ ನೆಗೆಟಿವ್ ಯೋಚನೆ ಮಾಡೋದ್ರಿಂದಾನೇ ನಿನ್ನ ಲೈಫ್ ಹೀಗಿರೋದು, ಈ ಥರದ್ದೆಲ್ಲ ನೆಗೆಟಿವ್ ಹೇಳೋದ್ರಿಂದ ಹೇಳ್ಬಿಡ್ತಾರೆ ನಿಮಗೆ ಅಂತ ನೀವು ತುಂಬಾನೇ ನೊಂದ್ಕೊಳ್ಳೋದು, ತುಂಬ ಬೇಜಾರಾಗೋದು. ಇತ್ತೀಚೆಗೆ ಆ ವ್ಯಕ್ತಿ ಹತ್ರ ನೀವು ಏನನ್ನೂ ಶೇರೇ ಮಾಡ್ಕೋತಾ ಇಲ್ಲ, ಶೇರ್ ಮಾಡೋದನ್ನೇ ಬಿಟ್ಬಿಟ್ಟಿದ್ದೀರಾ. ಬದಲಿಗೆ ಅವ್ರು ಫೋನ್ ಮಾಡಿದಾಗ ಅವ್ರು ಏನು ಒಂದು ಐದು ನಿಮಿಷ ಹತ್ತು ನಿಮಿಷ ಮಾತಾಡ್ತಾರೋ ಅದೇ, ನಾಟ್ ಐದು ನಿಮಿಷ ಹತ್ತು ನಿಮಿಷ, maybe one and half minute. ಯಾಕಂದರೆ ಮುಂಚೆ ಥರ ಈ ಒಂದು ಕಮ್ಯುನಿಕೇಷನ್ ಒಂದು ರೀತಿಯಲ್ಲಿ ಹೋಗ್ತಾ ಇಲ್ಲ. ಹೆಂಗೆ ಅಂದರೆ it's a pattern. ಹೌದು, ಮೆಸೇಜ್ ಕಳಿಸ್ಬೇಕು, ಮೆಸೇಜ್ ಕಳಿಸ್ ಕಳಿಸ್ಬಿಡ್ತಾರೆ, ಗುಡ್ ನೈಟ್ ಅಥವಾ ಗುಡ್ ನೈ ಗುಡ್ ಮಾರ್ನಿಂಗ್. ಹೌದು, ಮಾತಾಡಬೇಕು ಅಂದರೆ ಏನಾದರೂ ವಿಷಯ ಇದೆಯಾ ಅಂತ ಕೇಳ್ತಾರೆ. ಇಲ್ಲ, ವಿಷಯ ಇಲ್ಲ ಅಂದರೆ he or she is just disconnect ಮಾಡುವಂಥದ್ದು ಕಾಲ್. ಪದೇ ಪದೇ ಈ ಒಂದು ವ್ಯಕ್ತಿ ಪ್ಯಾಟ್ರನ್ ಏನಿದೆಯೋ ನಿಮಗೆ ಅರ್ಥ ಮಾಡ್ಕೊಳ್ಳೋಕ್ಕಾಗದೇ ಇರೋಷ್ಟು ಕಾಂಪ್ಲಿಕೇಟೆಡ್ ಆಗ್ತಾ ಇರುವಂಥದ್ದು. ಅವರ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ಮಾತಾಡುವಾಗ ಅವರ ಒಂದು ಟೈಮ್ ಅಂತ ಬಂದಾಗ he or she ಅವರು ಕಂಪ್ಲೀಟ್ಲಿ ಆ ಒಂದು ವಿಷಯದಲ್ಲಿ ಇನ್ವಾಲ್ವ್ ಆಗಿರ್ತಾರೆ, ಅವ್ರು ಹಂಡ್ರೆಡ್ ಪರ್ಸೆಂಟ್ ಕೊಡ್ತಾರೆ. ನಿಮ್ಮ ವಿಷಯ ಅಂತ ಬಂದಾಗ ಮುಂಚೆ ಅವರು ಎಲ್ಲರನ್ನೂ ಬಿಟ್ಟು ನಿಮ್ಮ ಲೈಫಲ್ಲಿ ನಿಮಗೋಸ್ಕರ ಟೈಮ್ ಕೊಡ್ತೀನಿ ಅಂತ ಬಂದಂತಹ ವ್ಯಕ್ತಿ ಇತ್ತೀಚೆಗೆ ನಿಮಗೆ ಟೈಮ್ ಕೊಡೋದಕ್ಕೆ ಅವ್ರ ಹತ್ರ ಟೈಮ್ ಇರ್ತಾ ಇಲ್ಲ. ಕಾಂಪ್ಲಿಕೇಶನ್ಸ್ ಅನ್ಸುತ್ತೆ, ಇದಕ್ಕೆ ಹೆಂಗೆ ಸೊಲ್ಯೂಷನ್ ಅಂತ ಅನ್ಸುತ್ತೆ. Because ಒಬ್ಬೊಬ್ಬರ ಬರ್ತ್ ಚಾರ್ಟ್ ಪ್ರಕಾರ, ಒಬ್ಬೊಬ್ಬರ ಒಂದು ಈ ಒಂದು ರಿಲೇಶನ್ಶಿಪ್ ಪ್ರಕಾರ ಡಿಫ್ರೆಂಟ್ ಇರುತ್ತೆ, ಎಲ್ಲರಿಗೂ ಒಂದೇ ಆನ್ಸರ್ ಸಿಗೋದಿಲ್ಲ. ಡೆಫಿನೆಟ್ಲಿ ನಿಮ್ಮಿಬ್ಬರ ಮಧ್ಯೆ ಏಜ್ ಗ್ಯಾಪ್ ಇರುವಂಥದ್ದು, ರಿಲಿಜಿಯನ್ಸ್ ಗ್ಯಾಪ್ ಇರುವಂಥದ್ದು ಇದೆ. ಕೆಲವೊಬ್ಬರಿಗೆ ಇದು ಸೆಕೆಂಡ್ ಲವ್, ಥರ್ಡ್ ಲವ್ ಅಥವಾ ಎಕ್ಸ್ಟ್ರಾ ಮೆರಿಟಲ್ ಅಫೇರ್ ಈ ರೀತಿ ಇರೋದ್ರಿಂದ ನೀವೇ ಹೇಳಿದಂಥದ್ದು ಇದು ತುಂಬ ಕೇರ್ಫುಲ್ ಆಗಿ ನಾವು ನಮ್ಮ ಈ ಒಂದು ಪ್ರೀತಿನ ಕಾಪಾಡ್ಕೋಬೇಕು, ನಾವು ಒಳ್ಳೆ ರೀತಿಯಲ್ಲಿ ಇರಬೇಕು, ನಾವು ಖುಷಿಯಾಗಿರ್ಬೇಕು ಅಂತ. ಬಟ್ ಇತ್ತೀಚೆಗೆ ಆ ವ್ಯಕ್ತಿ ಅದನ್ನ ಅಡ್ವಾಂಟೇಜ್ ಆಗಿ ತಗೋತಾ ಇದ್ದಾರೆ. ನೀನೇ ಹೇಳಿದ್ದು ನಾವು ಹಿಂಗಿರ್ಬೇಕು ಅಂತ, ಇವಾಗ ನೀನೇ ನನ್ನ ಕಂಪಲ್ ಮಾಡ್ತಿದ್ಯಾ ಅಂತ ನಿಮ್ಮ ವಿಷಯಗಳಿಂದಾನೇ ನಿಮ್ಮನ್ನ ಯಾಕೋ ಅವರು ಲಾಕ್ ಮಾಡ್ತಾ ಇರುವಂಥದ್ದು. ಎಸ್, ಆಗಿನ ಪರಿಸ್ಥಿತಿಗೆ ನೀವು ಹೇಳಿದ್ದು ಕರೆಕ್ಟ್. ಆಗಿನ್ನೂ ಈ ವ್ಯಕ್ತಿ ನಿಮಗೆ ಅಷ್ಟು ಹತ್ತಿರ ಆಗಿರ್ಲಿಲ್ಲ, ಅಷ್ಟು ಹಚ್ಕೊಂಡಿರ್ಲಿಲ್ಲ, ಪ್ರೀತಿಯಲ್ಲಿ ಅಷ್ಟು ಇನ್ನೂ ಕನ್ಫರ್ಮೇಶನ್ ಸಿಕ್ಕಿರ್ಲಿಲ್ಲ ನಿಮಗೆ, ಇದು ನಿಜವಾದ ಲವ್ ಅನ್ನುವಂಥದ್ದೆಲ್ಲ ಕನ್ಫ್ಯೂಷನ್ ಇತ್ತು. ಬಟ್ ದಿನ ಕಳೀತಾ ಕಳೀತಾ, ಟೈಮ್ ಕಳೀತಾ ಕಳೀತಾ ಈ ವ್ಯಕ್ತಿ ಹೌದು ನನಗೆ ಸೂಟ್ ಆಗ್ತಾರೆ, ನನ್ನ ಲೈಫಲ್ಲಿ ಬದಲಾವಣೆ ತರ್ತಾರೆ ಪ್ರೀತಿ ವಿಷಯದಲ್ಲಿ ಅಂತ ನೀವು ಇನ್ನೇನು ಕಾನ್ಫಿಡೆನ್ಸ್ ಬರ್ತಾ ಇತ್ತು. ಎಗೇನ್ ಈ ವ್ಯಕ್ತಿ ಒಂದು ರೀತಿ ಬದಲಾವಣೆ ನಿಮಗೆ ಕಾಣಿಸ್ತಾ ಇರುವಂಥದ್ದು, ಕನ್ಫ್ಯೂಷನ್ ಕ್ರಿಯೇಟ್ ಮಾಡಿರುವಂಥದ್ದು. ಏನಪ್ಪ ಇವರು ನೆಪ ಹೇಳ್ತಿದಾರಾ ಅಥವಾ ರಿಯಲಿ ನನ್ನ ಜೊತೆಗೆ ಇರಕ್ಕೆ ಇಷ್ಟ ಇಲ್ವಾ ಅಥವಾ ನನ್ನ ಬಲವಂತಕ್ಕೆ ಇವ್ರು ಇದ್ದಾರಾ ನನ್ನ ಜೊತೆಗೆ. ಆಮೇಲೆ ತುಂಬ ಕೋಪ ಮಾಡ್ಕೊಳ್ಳೋದು, ಬೈಯೋದು, ಆಮೇಲೆ ಎಲ್ಲ ವಿಷಯಗಳಲ್ಲೂ ಬ್ಲೇಮ್ ಮಾಡುವಂಥದ್ದು. ಇದರಿಂದ ಏನನ್ಸುತ್ತೆ ಅಂದ್ರೆ ಇದು ರಿಯಲ್ ಆಗಿ ನಾನು ಪ್ರೀತಿಸಿದ ವ್ಯಕ್ತಿನ, ಈ ಒಂದು ಪ್ರೀತಿಯಲ್ಲಿ ನಿಜವಾಗ್ಲೂ ಏನೊಂದು ಕಮ್ಯುನಿಕೇಶನ್ ಅಷ್ಟು ಕಡಿಮೆ ಆಗೋದಕ್ಕೆ ಏನು ಕಾರಣ? ಓಕೆ, ಮುಂಚೆ ಎಲ್ಲ ನಾನು ಅರ್ಥ ಮಾಡ್ಕೋತೀನಿ ಅಂತಿದ್ದಂಥ ವ್ಯಕ್ತಿ ಇವಾಗ ನೀನು ಅರ್ಥ ಮಾಡ್ಕೊಳಕ್ಕಾಗಲ್ಲ ಅಂತ ಯಾಕೆ ಹೇಳ್ತಿದ್ದಾರೆ ಅನ್ನೋದು ತುಂಬ ನಿಮಗೆ ಹರ್ಟ್ ಆಗ್ತಿರುವಂಥ ವಿಷಯ. ಬುಧವಾರ, ಮಂಗಳವಾರ, ಭಾನುವಾರ ಇಲ್ಲಿ ಆ್ಯಪ್ಟ್ ಆಗಿದೆ. January, March, October, July month apt ಆಗಿದೆ. ಮೇ ಬಿ ನಿಮ್ಮದು ಅಥವಾ ನಿಮ್ಮ person ಬರ್ಡೇ ಇರಬಹುದು, ಅಥವಾ ಏನಾದರೂ ಇಂಪಾರ್ಟೆಂಟ್ ಈವೆಂಟ್ ಇರಬಹುದು, ಅಥವಾ ನೀವು ಮೀಟ್ ಮಾಡಬೇಕು ಅಂದ್ಕೊಂಡಿರೋ ದಿನ ಆಗಿರಬಹುದು. ಈ ಒಂದು ಪ್ರೀತಿಯ ವಿಚಾರವಾಗಿಯೇ ನೀವು ತುಂಬ ಟೈಮ್ ಸ್ಪೆಂಡ್ ಮಾಡ್ತಿದ್ದೀರಾ, ನೈಟ್ ನಿದ್ದೆ ಬರದೇ ಇರುವಂಥದ್ದು, ಯಾರ ಜೊತೆಗೂ ನೀವು ಮಿಂಗಲ್ ಆಗದೆ ಇರುವಂಥದ್ದು, ನಿಮ್ಮನ್ನ ನೀವು ಒಂದು ರೀತಿ ಲಾಕ್ ಮಾಡ್ಕೊಂಡ್ಬಿಟ್ಟಿದ್ದೀರಾ ಅಂತಾನೆ ಹೇಳಬಹುದು. ನಿಮ್ಮ ವ್ಯಕ್ತಿಗೆ ಇದ್ರ ಬಗ್ಗೆ ಅಷ್ಟೇನು ಯೋಚನೆ ಇಲ್ಲ. ಅವರನ್ನೋದು ನೀನೇ ಓವರ್ ಥಿಂಕ್ ಮಾಡ್ತೀಯ, ನಾನು ಚೆನ್ನಾಗಿದ್ದೀನಿ ಲೈಫಲ್ಲಿ, ನೀನು ಚೆನ್ನಾಗಿರು, ಇದು ಹೆಂಗಿದೆಯೋ ಹಾಗೆ ಇರಲಿ ಅಂತ ಅವರು ಅವ್ರ ಕಡೆಯಿಂದ ಬರ್ತಿರುವಂಥ ಮಾತು. ಸೊ ಇದು ನಿಮ್ಮ person ಕಡೆಯಿಂದ ಬಂದಿರುವಂತಹ Reyl true deep felling's ಆಗಿತ್ತು. ಈ ಒಂದು ರೀಡಿಂಗ್ ಇಷ್ಟ ಆದರೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಇಂಟ್ರೆಸ್ಟಿಂಗ್ ಟಾಪಿಕ್ ಜೊತೆ ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. Till then, take care, bye.